ಗುರಿ ಸಾಧಿಸೋದು ತುಂಬ ಮುಖ್ಯ, ಆದರೆ ಅದಕ್ಕಿಂತಲೂ ಮುಖ್ಯವಾದದ್ದು ನಾವು ನಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಅರಿತುಕೊಳ್ಳೋದು. ನೀವು ಯಾವುದಾದ್ರೂ ಗುರಿಯನ್ನು ಹೊಂದಿರಬಹುದು, ಆದರೆ ಜೀವನದಲ್ಲಿ ನಿಜವಾದ ಯಶಸ್ಸು ಅದನ್ನು ಹುಡುಕುವ ಪಯಣದಲ್ಲಿದೆ. ಒಮ್ಮೆ ಉತ್ತರ ಕರ್ನಾಟಕದ ಒಂದು ಊರಿನಲ್ಲಿ ಒಬ್ಬ ಪ್ರತಿಷ್ಠಿತ ಸರ್ಪಂಚ ವಾಸವಿದ್ದ. ಅವರ ಗ್ರಾಮದಲ್ಲಿ ಅವನಿಗೆ ಅಪಾರ ಗೌರವವಿತ್ತು. ಯಾಕಂದರೆ ಅವನು ಹಳ್ಳಿಯ ಜನರನ್ನು ವಿಪತ್ತುಗಳಿಂದ, ದರಿದ್ರತೆಯಿಂದ ಮತ್ತು ಅಪಾಯಗಳಿಂದ ರಕ್ಷಿಸುತ್ತಿದ್ದ. ಆದರೆ ಅವನ ಮಗ ಸಂಪೂರ್ಣ ವಿರುದ್ಧ ಗುಣದವನಾಗಿದ್ದ. ಅವನಿಗೆ ಜೀವನದ ಬಗ್ಗೆ ಯಾವುದೇ ಗಾಂಭೀರ್ಯತೆ ಇರಲಿಲ್ಲ, ಓದು ಇಷ್ಟವಾಗಿರಲಿಲ್ಲ. ಪ್ರತಿಯೊಂದು ಕೆಲಸವನ್ನು ಇದು ನನಗೆ ತಕ್ಕಂಥ ಕೆಲಸವಲ್ಲ ಅಂತ ತಿರಸ್ಕರಿಸುವುದೇ ಅವನ ಕೆಲಸವಾಗಿತ್ತು. ಒಂದಿನ ತಂದೆ ಆತನಿಗೆ ತನ್ನ ಕೋಣೆಗೆ ಕರೆಸಿ ಒಂದು ಬ್ಯಾಗ್ ಕೊಡ್ತಾರೆ. ಅದರಲ್ಲಿ ಬಟ್ಟೆ, ಧಾನ್ಯ ಮತ್ತು ಅವನಿಗೆ ಮಳೆ, ಚಳಿ, ಬಿಸಿಲಿನಿಂದ ರಕ್ಷಿಸಿಕೊಳ್ಳೋದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ಕೊಡ್ತಾರೆ. ಮತ್ತು ಅವನ ಕೈಯಲ್ಲಿ ಒಂದು ಮ್ಯಾಪ್ ಕೊಟ್ಟು ಹೇಳ್ತಾರೆ, ನಿನ್ನ ತಾತ ಅರವತ್ತು ವರ್ಷಗಳ ಹಿಂದೆ ಉತ್ತರ ಭಾರತದ ದಟ್ಟವಾದ ಕಾಡಿನಲ್ಲಿರುವಂಥ ಒಂದು ಹಳೆಯ ದೇವಾಲಯದಲ್ಲಿ ಒಂದು ಖಜಾನೆ ಇಟ್ಟಿದ್ರು, ನೀನೋಗಿ ಅದನ್ನು ಹುಡುಕಬೇಕು. ಆ ಮಾತು ಕೇಳಿ ಹುಡುಗ ತುಂಬ ಖುಷಿ ಪಡ್ತಾನೆ. ಮೊದಲನೇ ಬಾರಿ ನನಗೆ ತಕ್ಕಂಥ ಕೆಲಸ ಸಿಕ್ತು ಅಂತ ತುಂಬ ಉತ್ಸಾಹಗೊಳ್ತಾನೆ. ಕೈಯಲ್ಲಿ ಮ್ಯಾಪ್ ಹಿಡಿದು ಖಜಾನೆಯನ್ನು ಹುಡುಕುವಂಥ ತನ್ನ ಯಾತ್ರೆಯನ್ನು ಪ್ರಾರಂಭಿಸ್ತಾನೆ. ಹೆಚ್ಚು ದೂರ ಹೋಗೋದಕ್ಕಿಂತ ಮೊದಲೇ ಅವನು ಸಂಕಷ್ಟಗಳನ್ನು ಎದುರಿಸಬೇಕಾಗತ್ತೆ. ದಟ್ಟವಾದ ಕಾಡುಗಳು, ಬೆಟ್ಟಗಳು, ಅಪರಿಚಿತ ಹಳ್ಳಿಗಳು. ದಾರಿಯಲ್ಲಿ ಅನೇಕ ರೀತಿಯ ಜನರನ್ನು ಭೇಟಿ ಮಾಡ್ತಾನೆ. ಕೆಲವರು ಸಹಾಯ ಮಾಡ್ತಾರೆ, ಕೆಲವರು ಮೋಸ ಮಾಡಿ ಹಣ ಕಿತ್ಕೊಳ್ತಾರೆ. ಆ ಯಾತ್ರೆಯಲ್ಲಿ ಮಳೆ, ಚಳಿ, ಬಿಸಿಲು ಈ ಎಲ್ಲವನ್ನೂ ಅನುಭವಿಸಬೇಕಾಗಿರುತ್ತೆ. ಆ ಸ್ಥಳಕ್ಕೆ ಹೋಗಬೇಕಾದ್ರೆ ನೂರಾರು ಹಳ್ಳಿಗಳನ್ನು ದಾಟಿ ಹೋಗಬೇಕಾಗಿರುತ್ತೆ. ಒಮ್ಮೆ ಅಂಥದ್ದೇ ಒಂದು ಹಳ್ಳಿಗೆ ಬಂದಾಗ ಅಲ್ಲಿನ ಹೋಟೆಲ್ ಮಾಲೀಕ ಅವನಿಗೆ ಊಟ ಕೊಟ್ಟು ಸಹಜವಾಗಿ ಕೇಳ್ತಾರೆ, ನೀನು ಯಾರೋ ದೊಡ್ಡ ವ್ಯಕ್ತಿಯ ಮಗನ ಥರ ಕಾಣ್ತೀಯ, ಆದರೆ ನಿನ್ನನ್ನು ನೋಡಿದರೆ ನೀನು ಕಠಿಣ ಜೀವನದ ಅನುಭವವನ್ನು ಪಡೆಯುತ್ತಿದ್ದೀಯಾ ಅಂತ ಕೇಳ್ತಾರೆ. ಹುಡುಗ ಒಮ್ಮೆ ಯೋಚನೆ ಮಾಡ್ತಾನೆ, ನನಗೆ ಮೊದಲನೇ ಸಲ ಜೀವನದ ಅರ್ಥ ಸರಿಯಾಗಿ ಗೊತ್ತಾಗ್ತಿದೆ. ಅನೇಕ ದಿನಗಳ ನಂತರ ಅವನು ಆ ಹಳೆ ದೇವಾಲಯಕ್ಕೆ ಹೋಗಿ ತಲುಪ್ತಾನೆ. ಅವನು ಅಲ್ಲಿ ಖಜಾನೆಯನ್ನು ಹುಡ್ಕೋದಕ್ಕೆ ಪ್ರಾರಂಭಿಸ್ತಾನೆ. ಇಡೀ ದಿನ ಕಳೆಯುತ್ತೆ, ಆದರೆ ಖಜಾನೆ ಸಿಗಲಿಲ್ಲ.
ಇಡೀ ರಾತ್ರಿ ಕೂತು ಯೋಚನೆ ಮಾಡಿದ ನಂತರ ಅವನಿಗೆ ಅರಿವಾಗತ್ತೆ, ನನ್ನ ತಂದೆ ಸುಳ್ಳು ಹೇಳಿದ್ರು ಅಂತ. ಹುಡುಗ ಮರಳಿ ಮನೆಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಆದರೆ ಆಶ್ಚರ್ಯಕರವಾಗಿ ಈಗ ಅವನು ಬೇಸರಗೊಂಡಿರಲಿಲ್ಲ. ಯಾಕಂದರೆ ನಾನಿಲ್ಲಿ ಖಜಾನೆ ಹುಡ್ಕೋದಕ್ಕೆ ಬಂದಿಲ್ಲ, ಈ ಪಯಣ ನನ್ನ ಬದುಕನ್ನೇ ಬದಲಾಯಿಸಿದೆ ಅನ್ನೋದು ಅವನಿಗೆ ಅರ್ಥವಾಯಿತು. ಈ ಹಿಂದಿನ ಪಯಣದಲ್ಲಿ ಅವನು ಈ ಸ್ಥಳಗಳನ್ನು ಬೇರೆ ರೀತಿಯಾಗಿ ಕಂಡಿರ್ತಾನೆ. ಆದರೆ ಈಗ ಅವನತ್ರ ಅನುಭವ ಇತ್ತು. ಹಣ ಇಲ್ಲದೆ ಇರೋ ಪರಿಸ್ಥಿತಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಸಂಪಾದನೆ ಮಾಡೋದನ್ನು ಕಲ್ತಿರ್ತಾನೆ. ಕೆಲವೊಂದು ಸಲ ಜನ ಏನೂ ನಿರೀಕ್ಷಿಸದೆ ಅವನಿಗೆ ಸಹಾಯ ಮಾಡಿದರು. ಅವನ ನಗುಮುಖ ಮತ್ತು ಒಳ್ಳೆಯ ಸ್ವಭಾವದಿಂದ ಅವನು ಏಕಾಂಗಿಯಾಗಿರಲಿಲ್ಲ. ಅವನಿಗೆ ಸ್ನೇಹಿತರು, ಪರಿಪಕ್ವತೆ ಮತ್ತು ಜೀವನದ ಪಾಠಗಳಿದ್ದವು. ಅವನಿಗೆ ತಾನು ತುಂಬ ಬದಲಾಗಿದ್ದು ಅರಿವಾಯಿತು. ಅನೇಕ ದಿನಗಳ ಯಾತ್ರೆ ನಂತರ ಅವನಿಗೆ ತನ್ನ ಊರು ಕಾಣುತ್ತೆ. ಆ ಯುವಕ ಈಗ ಪ್ರತಿಯೊಂದನ್ನು ಗಮನ ಕೊಟ್ಟು ನೋಡ್ತಾನೆ. ಊರಿನ ಪ್ರತಿಯೊಂದು ಬೀದಿ, ಪ್ರತಿಯೊಂದು ಓಣಿಯನ್ನು ನೋಡಿದಾಗ ತನ್ನ ತಂದೆ ಮಾಡಿದ ಜನಸೇವೆಯ ಮಹತ್ವ ಗೊತ್ತಾಗುತ್ತೆ. ಮನೆಗೆ ಬಂದ ನಂತರ ತಕ್ಷಣ ತಂದೆಯವ್ರ ಕೊನೆಗೆ ಹೋಗ್ತಾನೆ. ತಂದೆಗೂ ಮಗನ ನೋಡಿ ತುಂಬ ಖುಷಿಯಾಗತ್ತೆ. ಅವ್ರು ನಗುತ್ತಾ ಕೇಳ್ತಾರೆ, ನೀನು ಖಜಾನೆಯನ್ನು ಕಂಡು ಹಿಡ್ದೀಯಾ? ಮಗ ತಲೆ ಬಾಗಿಸಿ ಹೇಳ್ತಾನೆ, ಇಲ್ಲ ಅಂತ. ಆದರೆ ಈ ಬಾರಿ ಅವನ ಮುಖದಲ್ಲಿ ಯಾವುದೇ ರೀತಿಯ ನಿರಾಶೆ ಇರಲಿಲ್ಲ, ಒಂದು ಶಾಂತಿ ಇತ್ತು. ತಂದೆಯವರು ತಕ್ಷಣ ಅರ್ಥ ಮಾಡಿಕೊಂಡ್ರು. ಅವ್ರು ಹೇಳ್ತಾರೆ, ನೀನು ಹುಡ್ಕೋದಕ್ಕೆ ಹೋದಂಥ ಖಜಾನೆಗಿಂತ ದೊಡ್ಡ ಖಜಾನೆಯನ್ನು ಈಗ ನಿನ್ನೊಳಗೆ ಹೊಂದಿದ್ದೀಯ. ಇದೇ ಗುರಿ ಮತ್ತು ಉದ್ದೇಶದ ನಡುವಿನ ವ್ಯತ್ಯಾಸ. ನಾವು ನಮ್ಮ ಜೀವನದಲ್ಲಿ ಯಾವುದೇ ಒಂದು ಗುರಿ ಹಿಂದೆ ಓಡ್ತಾ ಇರ್ತೀವಿ. ಹಣ ಸಂಪಾದನೆ, ದೊಡ್ಡ ಉದ್ಯೋಗ, ಖ್ಯಾತಿ. ಆದರೆ ಇದು ನಿಜವಾಗಿಯೂ ನಮ್ಮ ಜೀವನದ ಉದ್ದೇಶವೇ ಅಲ್ಲ. Life is not a destination, it's a journey. ಜೀವನವೆಂದರೆ ಒಂದು ಗಮ್ಯಸ್ಥಾನವಲ್ಲ, ಅದು ಒಂದು ಪಯಣ. ಈ ಪಯಣವೇ ನಿಜವಾದ ಜೀವನ. ಈ ಪಯಣದ ಅರ್ಥವನ್ನು ಗ್ರಹಿಸಿ ಅದರಲ್ಲಿ ಸಾಕ್ಷರತೆ ಕಂಡುಕೊಳ್ಳುವವರೇ ನಿಜವಾದ ಸಂತೋಷಿ. ಯಾಕಂದರೆ ಈ ಪಯಣದಿಂದ ನಾವು ನಿಜವಾದ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಳ್ಳುತ್ತೇವೆ. ಹಾಗಾದರೆ ನೀವು ನಿಮ್ಮ ಗುರಿ ಹಿಂದೆ ಓಡುತ್ತಿದ್ದೀರಾ ಅಥವಾ ಈ ಪಯಣವನ್ನು ಆನಂದಿಸುತ್ತಿದ್ದೀರಾ? ಆ ಖಜಾನೆ ಹಿಂದೆ ಓಡುತ್ತಿದ್ದೀರಾ ಅಥವಾ ಈ ಪಯಣದಿಂದ ನೀವೇ ಖಜಾನೆಯಾಗಿ ಬದಲಾಗುತ್ತಿದ್ದೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಈ ಕಥೆ ನಿಮಗೆ ಸ್ಫೂರ್ತಿ ನೀಡಿದರೆ ಶೇರ್ ಮಾಡಿ. ಪಾಸಿಟಿವ್ ಮೈಂಡ್ಸೆಟ್ಗಾಗಿ ಮುಂದಿನ ವಿಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಎನ್ ಎಸ್ ದಿಸೈ ಚಾನಲ್ನ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.